ನಮಸ್ಕಾರ, ಶುಭೋದಯ. ಇವತ್ತು ಈ ದಿನವನ್ನು ನಾನು ಒಂದು ಸಿಹಿ ಸುದ್ದಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಿಂದ ಶುರು ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಡ್ರಗ್ಲೆಸ್ ಥೆರಪಿಸ್ಟ್, ನಿಮ್ಮ ಕರ್ನಾಟಕದ drugless therapist doctor Purvi Jayaraj ಈಗ ಟೆಡೆಕ್ಸ್ ಸ್ಪೀಕರ್ ಕೂಡ. ಎಸ್, ಇದೊಂದು ದೊಡ್ಡ ಅವಾರ್ಡ್, ಇದೊಂದು ದೊಡ್ಡ ರೆಕಗ್ನಿಷನ್, ಇದೊಂದು ದೊಡ್ಡ ಹೆಮ್ಮೆ. ಯಾರಿಗೆಲ್ಲ ಇದ್ರ ಬಗ್ಗೆ ಗೊತ್ತಿಲ್ವೋ ಅವರ ಗಮನಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಪ್ರಪಂಚದಾದ್ಯಂತ ಯಾರೆಲ್ಲ ಅವರ ಒಂದು ದೊಡ್ಡ ಸಾಧನೆಯಲ್ಲಿ ಕೆಲವೊಂದು ವಿಚಾರಗಳನ್ನ ಗಂಭೀರವಾಗಿ ಇಡೀ ಪ್ರಪಂಚದ ಜನಕ್ಕೆ ಹರಡೋಕ್ಕೆ ಅರ್ಹರಾಗಿರ್ತಾರೋ ಅಂಥ ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ಸಿಗುವಂಥ ಒಂದು ಸುವರ್ಣ ಅವಕಾಶ ಇದು. ಕೆಲವೇ ದಿನಗಳ ಹಿಂದೆ ನಾನು ಟೆಡೆಕ್ಸ್ ಸ್ಪೀಚನ್ನು ಡೆಲಿವರ್ ಮಾಡಿದೆ. ಆ್ಯಂಡ್ ತುಂಬ ಹೆಮ್ಮೆ ವಿಷಯ ಏನು ಗೊತ್ತಾ, ಈ ಒಂದು ವಿಚಾರ ನಮ್ಮ ನಿಮ್ಮ ಎಲ್ಲರ ಬೆಸುಗೆಗೆ ಪ್ರಮುಖ ಕಾರಣ ಆಗಿರೋ ಅಂತರ್ಚಿಕಿತ್ಸೆಯ ವಿಷಯ. ಆ್ಯಂಡ್ ನನ್ನ ಟಾಪಿಕ್ ಅಂತರ್ಚಿಕಿತ್ಸೆ ಬಗ್ಗೆನೇ ಆಗಿತ್ತು ಅನ್ನೋದು ತುಂಬ ಖುಷಿ ಕೊಡೋ ವಿಷಯ. Thank you ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ. ಈ ವರ್ಷ ಅಂತೂ ಪ್ರಶಂಸೆ, ಅವಾರ್ಡ್ಗಳು, ನಿಮ್ಮ ಪ್ರೀತಿ, ನಿಮ್ಮ ಬ್ಲೆಸ್ಸಿಂಗ್ಸಿನ ಸುರಿಮಳೆಯೇ ಸುರಿದೋಯ್ತು ಅಂತ ಹೇಳಬಹುದು. ಯಾಕಂದರೆ ದೊಡ್ಡ ದೊಡ್ಡ ಅವಾರ್ಡ್ಗಳು, ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಬಂದಂತಹ ಪ್ರಶಸ್ತಿಯಿಂದ ಹಿಡಿದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು my eligibility for higher records and this one definitely ಎಲ್ಲವೂ ನಿಮ್ಮ ಪ್ರೀತಿ ಮತ್ತು ನಿಮ್ಮ ಆಶೀರ್ವಾದದಿಂದನೇ ಸಾಧ್ಯ ಆಗಿರೋದು. And yes, one more thing is, ತುಂಬ ಜನ ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮನ್ನು ಭೇಟಿ ಆಗಬೇಕು ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿಯೂ ಅದಕ್ಕೆ ಅವಕಾಶ ಮಾಡಿಕೊಡೋಣಂತೆ. ಇದೇ ಭಾನುವಾರ ಬೆಂಗಳೂರಲ್ಲಿ ಆಫ್ಲೈನ್ ಅಂದರೆ ಡೈರೆಕ್ಟ್ ಲೈವ್ ಆಗಿರೋ ಒಂದು ಕ್ಲಾಸನ್ನು ಒಂದು ಮೀಟಿಂಗ್ ಹಾಲಲ್ಲಿ, ಒಂದು ದೊಡ್ಡ ಹೋಟೆಲಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಾಧ್ಯ ಆದರೆ ಬನ್ನಿ. ನನಗೂ ನಿಮ್ಮೆಲ್ಲರನ್ನೂ ಮೀಟ್ ಮಾಡಬೇಕು ಅಂತ ತುಂಬ ತುಂಬ ಆಸೆ ಇದೆ. ಅಫ್ಕೋರ್ಸ್ ದೊಡ್ಡ ಪ್ರಮಾಣದಲ್ಲಿ ಒಂದು ಬುಕ್ ಲಾಂಚನ್ನು ಮಾಡೋಣಂತೆ. ಕನ್ನಡ ಟ್ರಾನ್ಸ್ಲೇಷನ್ ನಡೀತಾ ಇದೆ, ಅದನ್ನು ಎರಡು ಮೂರು ಸತಿ ಓದಿ ನೀಟಾಗಿ ಆರ್ಗನೈಸ್ ಮಾಡಿ ಹೌದಪ್ಪ ಇವಾಗ ರೆಡಿ ಇದೆ ಅಂತ ಹೇಳಿದ್ಮೇಲೆ ನಿಮ್ಮನ್ನೆಲ್ಲರನ್ನೂ ಕರೆದು ನಿಮ್ಮ ಸಮ್ಮುಖದಲ್ಲೇ ನಿಮ್ಮ ಮುಂದೆನೇ ನಾನು ಅದನ್ನು ರಿಲೀಸ್ ಮಾಡ್ತೀನಿ. ಅದಕ್ಕೆ ಇನ್ನೊಂದು ಸಿಹಿ ಸುದ್ದಿ ಇದೆ, ಆದಷ್ಟು ಬೇಗ ಕೊಡ್ತೀನಿ. ವರ್ಲ್ಡ್ ರೆಕಗ್ನಿಷನ್ ಸಿಗ್ತಾ ಇದೆ ಪುಸ್ತಕಕ್ಕೆ, ಅದಕ್ಕೆ ಇದೆಲ್ಲ ಡಿಲೇನೂ ಆಗ್ತಾ ಇರೋದು ಒಳ್ಳೆಯದೇ ಅಂತ ನನ್ನ ಪ್ರಕೃತಿ ಹತ್ರ thanks ಹೇಳಿದೆ ಇನ್ಫ್ಯಾಕ್ಟ್ ನಾನು. ಯಾಕೆಂದರೆ ಎಷ್ಟು ಚೆನ್ನಾಗಿ ಎಲ್ಲವೂ ಮೂಡ್ ಬರ್ತಾ ಇದೆ ನಿಮ್ಮ ಆಶೀರ್ವಾದದಿಂದ. ಎಸ್, ಈಗ ಸರ್ವಸಿದ್ಧಿ ಕ್ರಿಯಾ ಅನ್ನುವಂಥ ಒಂದು ಕಾರ್ಯಾಗಾರ ಭಾನುವಾರ ಏನು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದೂವರೆವರೆಗೂ ನಡೆಯುತ್ತೆ. ಅದರಲ್ಲಿ ದಿನನಿತ್ಯ ನೀವು ಯಾವ ಕ್ರಿಯೆಗಳನ್ನು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ದೈಹಿಕ ಅನಾರೋಗ್ಯಕ್ಕೆ ಸಂಬಂಧಪಟ್ಟ ಅಡೆತಡೆಗಳು ಮತ್ತು ಒಂದು ನಿರ್ದಿಷ್ಟವಾದ ಆ್ಯಕ್ಟ್ ಅಂದರೆ ದಿನಾಗಲೂ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ಮಾಡ್ಕೊಳ್ಳಿ, this is the procedure ಅನ್ನೋ ಥರ ಸೈಂಟಿಫಿಕ್ ಆಗಿ ಆ ಮೆಥಡ್ಸ್ನ ಎಕ್ಸ್ಪ್ಲೇನ್ ಮಾಡಿ ಇಮೋಷ್ನಲಿ ಬ್ಲಾಕೇಜಸ್ನ ಅವತ್ತಿಂದ ಅವತ್ತು ಐಡೆಂಟಿಫೈ ಮಾಡಿ ರಿಲೀಸ್ ಮಾಡುವಂಥದ್ದು, ಸ್ಪಿರಿಚುವಲಿ ಆ ಎನರ್ಜಿನ ಹೈ ಇಡುವಂಥದ್ದು, ಮ್ಯಾನಿಫೆಸ್ಟೇಷನ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಾಕ್ಟೀಸಸ್ನ ಮಾಡುವಂಥದ್ದು ಎಲ್ಲವನ್ನು ಹೇಳ್ಕೊಡ್ತೀವಿ. ಇನ್ಫ್ಯಾಕ್ಟ್ ಸರ್ವಸಿದ್ಧಿ ಕ್ರಿಯೆ ಅನ್ನೋದು ನಾವು ತುಂಬ ವರ್ಷದಿಂದ ಮಾಡುವಂಥ one of the popular workshops. ಇದನ್ನು ತುಂಬ ವರ್ಷಗಳು ನಾನು ಆನ್ಲೈನಲ್ಲಿ ಎರಡು ದಿನದ ಕಾರ್ಯಾಗಾರ ಆಗಿ ಟೂ ಟೂ ಅವರ್ಸ್ದು ಮಾಡ್ತಾಯಿದ್ದೆ. ಆದರೆ ಈಗ ಎಂಟೈರ್ ಡೇ ಅಂದರೆ ಅದರ ಎರಡು ಪಟ್ಟು ಹೆಚ್ಚು ಸಮಯವನ್ನು ನಿಮಗೆ ಕೊಟ್ಟು ಕೊಟ್ಟು ನೇರವಾಗಿ ಬೀಟ್ ಮೀಟ್ ಮಾಡಿ ಅದರಲ್ಲಿ ನಾವು ಏನು ಚಾರ್ಜ್ ಮಾಡ್ತಾಯಿದ್ದೀವಿ ಅದಕ್ಕಿಂತ ಐವತ್ತು ಪರ್ಸೆಂಟ್ಗಿಂತ ಕಮ್ಮಿ ಫೀಸಲ್ಲಿ ನಿಮಗೆ ಇನ್ವಿಟೇಷನ್ನ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಸಾಧ್ಯ ಆದರೆ ಇದರ ಲಾಭವನ್ನು ಪಡ್ಕೊಳ್ಳಿ. ಸರ್ವಸಿದ್ಧಿ ಕ್ರಿಯೆಯಲ್ಲಿ ತಿಳ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪ ಅಂತಂದರೆ, ನೀವು ಒಂದು ವಿಷಯಕ್ಕಿಂತ ಹೆಚ್ಚು ಮಾಹಿತಿಯನ್ನು ಕಲಿತಾಗ ಅಯ್ಯೋ ಯಾವುದನ್ನು ಪ್ರಾಕ್ಟೀಸ್ ಮಾಡೋದು ಯಾವುದನ್ನು ಪ್ರಾಕ್ಟೀಸ್ ಮಾಡೋದು ಬೇಡ ಅನ್ನೋ ಕನ್ಫ್ಯೂಷನ್ಸ್ ತುಂಬ ಕ್ರಿಯೇಟ್ ಆಗುತ್ತೆ. ಸೊ ನಾನು ನಿಮಗೆ ಲೈವ್ ಡೆಮೋ ಕೊಡ್ತೀನಿ with practical training. And yes, ಎಲ್ಲದಕ್ಕಿಂತ ಮುಖ್ಯ ಏನು ಅಂದರೆ, ಒಂದು ಸತ್ಸಂಗದಲ್ಲಿದ್ದು ಗ್ರೂಪ್ ಮೆಡಿಟೇಷನ್ ಮಾಡಿ, ಚಾನಲ್ ಮೆಡಿಟೇಷನ್ ಮಾಡಿ, ನಾವು ನೀವು ಭೇಟಿ ಮಾಡಿ ಸಂಭ್ರಮಿಸಿದಾಗ ಬರೋ ಎನರ್ಜಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ ರೀ. ಮತ್ತೊಮ್ಮೆ ತುಂಬ thanks ಇದಕ್ಕೆ. ಆ್ಯಂಡ್ ಎಸ್, ನೀವೇನಾದರೂ ಈ ವಿಡಿಯೋನ ಟ್ವೆಂಟಿ ಫಿಫ್ತ್ ಸಂಜೆ ಆರು ಗಂಟೆಗಿಂತ ಮುಂಚೆ ನೋಡ್ತಾ ಇದ್ರೆ ಮಿಸ್ಸೇ ಮಾಡಬೇಡಿ. ಆರು ಗಂಟೆಗೆ ಫ್ರೀ ವರ್ಕ್ಶಾಪ್ ಇದೆ, how to activate your goals ಅಂತ. ಯಾಕೆಂದರೆ ಬರೀ ಗೋಲ್ ಬರೆಯೋದಷ್ಟೇ ಅಲ್ಲ, ನಾವು ಅದಕ್ಕೆ ಎನರ್ಜಿ ಕೊಡಬೇಕು. ಶಿವ ಮತ್ತು ಶಕ್ತಿ, ಆ ಮನಸ್ಸು ಮತ್ತು ಶಕ್ತಿ, ಕೈನೆಟಿಕ್ ಮತ್ತು potential energy, yin and yang ಎಲ್ಲ ನಾವು ಜೊತೆ ಜೊತೆಯಲ್ಲೇ ಹೋಗಬೇಕಾಗಿರುವಂಥದ್ದು. ಆದ್ದರಿಂದ ಆಗ ಮಾತ್ರ ನಮಗೆ ಅದು ಇಂಪ್ಲಿಮೆಂಟೇಷನ್ಗೆ ಸಹಾಯ ಆಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಬ್ಬ ಬಾಡಿ ಬಿಲ್ಡರ್ ಇರ್ತಾರೆ, ಸಿಕ್ಕಾಪಟ್ಟೆ ಮಸಲ್ಸ್ ಇರುತ್ತೆ, ಬಟ್ ಅವ್ರಿಗೆ ಎನರ್ಜಿನೇ ಇಲ್ಲ ಏನು ಮಾಡೋಕ್ಕೆ, ಅಥವಾ ಬುದ್ಧಿವಂತಿಕೆನೇ ಇಲ್ಲ ಅಂದರೆ ರಿಸಲ್ಟ್ಸ್ ಬರಲ್ಲ. ಅಥವಾ ನಾನು ಸಿಕ್ಕಾಪಟ್ಟೆ ಇಂಟೆಲಿಜೆಂಟು, ಅವ್ರಿಗೆ ತುಂಬ ಸೋಂಬೇರಿತನ, ಇಂಟ್ರೆಸ್ಟೇ ಇಲ್ಲ ಅಂದರೆ ಅವ್ರಿಗೂ ಏನೂ ರಿಸಲ್ಟ್ಸ್ ಬರಲ್ಲ. ಸೊ ಸುಮ್ಮನೆ ಏನೋ ಸಂಕಲ್ಪ ಹಾಗೆ ಹಿಂಗೆ ಗೋಲ್ ಬರದೆ ಅದು ಮಾಡಿದೆ ಇದು ಮಾಡಿದೆ ಅಂದರೆ ಅದರಿಂದ ರಿಸಲ್ಟ್ಸ್ ಬರಲ್ಲ. ಅದ್ಭುತವಾದ ವಿಷಯ, ಅದ್ಭುತವಾದ ಕಾರ್ಯಾಗಾರ, ಮಿಸ್ಸೇ ಮಾಡಬೇಡಿ. ಇಲ್ಲ ಮೇಡಮ್ ನಾನು ಲೇಟಾಗಿ ನೋಡಿದೆ ವಿಡಿಯೋ, ತಲೆ ಕೆಡಿಸ್ಕೋಬೇಡಿ. ಲೈವ್ ಆಗಿ ಟೆಲಿಕಾಸ್ಟ್ ಆದರೆ ಎನರ್ಜಿ ಇಂಟೆನ್ಸ್ ಆಗಿರುತ್ತೆ, ನೀವು ಕಮೆಂಟ್ ಮಾಡ್ಬೋದು, ನಿಮ್ಮ ಪ್ರಶ್ನೆನ ನಿಮ್ಮ ಇದನ್ನು ನಾನು ನೋಡ್ಬೋದು. ಬಟ್ ಆಮೇಲೂ ನೀವು ಲೈವ್ ಸ್ಟ್ರೀಮಿಂಗ್ ಆದಮೇಲೆ ಯೂಟ್ಯೂಬಲ್ಲಿರುತ್ತೆ, ನೀವು ನೋಡಬಹುದು. ಎಸ್, ಸರ್ವಸಿದ್ಧಿ ಕ್ರಿಯಾ ಡೈರೆಕ್ಟಾಗಿ ಬರುವ ಆಫ್ಲೈನ್ ಕಾರ್ಯಾಗಾರದ ಡೀಟೇಲ್ಸ್ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ಲಿದೆ. ಆ್ಯಂಡ್ ಎಸ್, ಇನ್ನು ಬರುವ ವರ್ಷದಲ್ಲಿ ಕ್ಯಾಲೆಂಡರ್ ವರ್ಷ ಆಗಿದ್ದರೂ ಕೂಡ ನಿಮಗೆ ಎಷ್ಟೋ ಆಸೆಗಳಿರುತ್ತೆ, ಗೋಲ್ ಸೆಟ್ಟಿಂಗ್ ಮಾಡ್ಕೊಂಡಿರ್ತೀರ, ಅದಕ್ಕೆ ಅನುಗುಣವಾಗಿ ನಾವು ಕೊಡುವಂತಹ ಆ ವಿಶೇಷವಾದ ವಿದ್ಯೆ, ಲಾಭ, ಮಾಹಿತಿ, ಟ್ರೀಟ್ಮೆಂಟ್, ಕೌನ್ಸಿಲಿಂಗ್ ಮತ್ತು ಎಷ್ಟೋ ಫ್ರೀ ಸೆಷನ್ಗಳನ್ನು ಏನು ನಾವು ಕೊಡ್ತಾ ಬರ್ತಾ ಇದ್ದೀವಿ ಆ್ಯಸ್ ಅ ಸೇವೆ, ಅದರ ಉಪಯೋಗ ಮಾಡಿಕೊಂಡು ಆನಂದಕರವಾಗಿ ಬದುಕಿ. Thank you so very much. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದಕ್ಕೆ ಇದೇ ಥರ ಒಂದಾದ್ಮೇಲೆ ಒಂದು ಮೈಲುಗಲ್ಲನ್ನು ನಾನು ನಿಮ್ಮ ಒಂದು ಆಶೀರ್ವಾದದಿಂದ ಏರ್ತಾ ನಿಮ್ಮ ಸೇವೆಯನ್ನು ಇನ್ನೂ ಹೆಚ್ಚು ಮಾಡೋಗಾಗಲಿ ಅಂತ ದೇವರಲ್ಲಿ ನೀವು ಕೂಡ ನನಗೋಸ್ಕರ ಪ್ರಾರ್ಥನೆ ಮಾಡ್ತೀರಾ ಅಲ್ವಾ? ಆ್ಯಂಡ್ ಎಸ್, ಇನ್ನೇನು ಕೆಲವೇ ಜನ ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಿಲ್ವರ್ ಬಟನ್ ಬರೋಷ್ಟು ದೊಡ್ಡ ಫ್ಯಾಮಿಲಿ ನಾವು ಆಗ್ತೀವಿ. ಸೊ ನಿಮ್ಮ ಆಪ್ತರ ಹತ್ರನೂ ಇದನ್ನು ಹಂಚ್ಕೊಳ್ಳಿ. Thank you. ಸಿಗ್ತೀನಿ ಸರ್ವಸಿದ್ಧಿ ಕ್ರಿಯಲ್ಲಿ ಭಾನುವಾರ ಆಫ್ಲೈನ್ ಸೆಷನಲ್ಲಿ. ನಮಸ್ಕಾರ.